Hi friends, welcome back to my YouTube channel. ಇವತ್ತು ಶುಭ ಗುರುವಾರ ಆಗಿರೋದ್ರಿಂದ ಹಾಗೆ ಅಮಾವಾಸ್ಯೆನೂ ಕೂಡ. ಇವಾಗ ನಾನು ಅಮಾವಾಸ್ಯೆ ಪೂಜೆಗೆ ಸಾಂಬಾರು, ಪಲ್ಯ, ಅನ್ನ, ಸಾರು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನಾನ್ ವೆಜ್ ಏನೂ ಮಾಡೋಂಗಿಲ್ಲ, ಹಾಗಾಗಿ ಎಲ್ಲ ವೆಜ್ ರೈಸಿಗೆ ಇಟ್ಟಿದ್ದೀನಿ. ಇವಾಗ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನುಗ್ಗೆಕಾಯಿ, ಬದನೆಕಾಯಿ ಹಾಕಿ ಸಾಂಬಾರು ಮಾಡ್ಕೋಬೇಕು. ಬೆಳ್ಳುಳ್ಳಿ ಸುಲ್ಕೊತಾ ಇದ್ದೀನಿ. ಹಾಗೆ ಸಂಜೆ ಮಾಡೋಣ ಪೂಜೆ ಅಂತ ಸುಮ್ಮನಾಗಿದ್ದೆ, ಬಟ್ ಇವಾಗ ಹುಷಾರಿರಲಿಲ್ಲ, ಸ್ವಲ್ಪ ಕೋಲ್ಡ್ ಆಗಿದೆ. ಸಂಜೆ ಏನು ಬೇರೆ ಮಾಡೋದು, ಈಗ ಯಾರೂ ಇರಲ್ಲ ಮನೆಗೆ, ಎಲ್ಲರೂ ಹೋಗ್ಬಿಟ್ರೆ ಮತ್ತು ಎಡೆಗಿಟ್ಟಿದ್ದು ಒಬ್ಬರು ಒಂದೊಂದು ಎಲೆ ತಿನ್ನಬೇಕಲ್ಲ, ಹಾಗಾಗಿ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಹೆಚ್ಚೋದೇ ಒಂದು ದೊಡ್ಡ ಸಮಸ್ಯೆ. ನಾನು ಅಡುಗೆ ಮಾಡ್ಕೊಂಡು ಅಷ್ಟರಲ್ಲಿ ನಮ್ಮ ಅತ್ತೆ ಪಾತ್ರೆ ತೊಳ್ಕೊಂಡು ಕಸನೆಲ್ಲ ಒರೆಸ್ಕೊಡ್ತಾರೆ. ಅಲ್ಲಿಗೆ ಅಡುಗೆ ಬೇಗ ಬೇಗ ಆಗುತ್ತೆ. ಸಿಂಪಲಾಗಿ ಮಾಡ್ಕೊತಿದ್ದೀನಿ. ಟೈಮ್ ಆಗಿಬಿಟ್ಟಿದೆ, ಇವಾಗ ಎಂಟು ಗಂಟೆ ಆಗಿಬಿಟ್ಟಿದೆ. ಎಲ್ಲರೂ ಎದ್ದಿದ್ದು ಲೇಟ್, ಎಲ್ಲರಿಗೂ ಕೋಲ್ಡು, ಶೀತ, ಕೆಮ್ಮಾಗ್ಬಿಟ್ಟಿದೆ. ಆ ದೇವರೇ, ಇದಕ್ಕೇನಾದರೂ ಒಂದು ಟಿಪ್ಸ್ ಇದೆಯಾ? ಈರುಳ್ಳಿ ಹೆಚ್ಚೋದೇ ಒಂದು ದೊಡ್ಡ ಸಮಸ್ಯೆ. ಹೊಸದಾಗಿ ಅಡುಗೆ ಕಲಿಯೋರಂತೂ ಪಾಪ ಎಷ್ಟು ಕಷ್ಟಪಟ್ಟು ಈರುಳ್ಳಿ ಹೆಚ್ಚೋಷ್ಟರಲ್ಲೇ ಅಡುಗೆನೂ ಬೇಡ ಏನೂ ಬೇಡ ಅಂತ ಹೋಗ್ಬಿಡ್ತಾರೆ ನಮ್ಮ ಪಾಪ. ಶಾರ್ವ್ಯಾ, ಶಾರ್ವ್ಯಾ, ಪಟ ಪಟ ಇದ್ದ ಎದ್ದೇಳಮ್ಮ. ಹಾಂ ಹಾಂ ಯಪ್ಪ, ಕುಕ್ಕರ್ ಶೀಟಿನೇ ಹಾರ್ಕೊಂಡು ಹೋಗ್ಬಿಡ್ತು. ಕುಕ್ಕರ್ ಶೀಟಿನೇ ಹಾರ್ಕೊಂಡು ಹೋಗ್ಬಿಟ್ಟಿತ್ತು ಫ್ರೆಂಡ್ಸ್. ಆ ಬಿಸಿ ಹೋಗಕ್ಕೂ ಹಾಕಷ್ಟರಲ್ಲಿ ಅರ್ಧಕ್ಕರ್ಧ ನೀರೇ ಎಲ್ಲ ಮೇಲೆ ಹೋಗ್ಬಿಡ್ತು. ಓಕೆ ಫ್ರೆಂಡ್ಸ್, ಇಲ್ಲಿ ನುಗ್ಗೆಕಾಯಿ ಬದನೆಕಾಯಿ ಬೇಯ್ತಾಯಿದೆ. ಈ ಕಡೆ ಬೇಳೆ ಬೇಯಿಸ್ಕೊಂಡಿದ್ದೀನಿ. ಈ ಕಡೆ ನುಗ್ಗೆ ಸಾರಿ ಬದನೆಕಾಯಿ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬೋಂಡ ಮತ್ತು ಏನೋ ಪಾಯಸ ಒಂದು ರೆಡಿ ಆಗಬೇಕು. ಓಕೆ ಫ್ರೆಂಡ್ಸ್, ಸಾಂಬಾರು ರೆಡಿ, ಇಲ್ಲಿ ಪಲ್ಯ ರೆಡಿ, ಇಲ್ಲಿ ಶಾವಿಗೆ ಬೇಯ್ತಾ ಇದ್ದೀನಿ ಪಾಯಸಕ್ಕೆ.
ಉಂಡೆಗೆ ಹಿಟ್ಟು ಕಲಸಿಟ್ಟಿದ್ದೀನಿ.
ಅಡುಗೆ ಎಲ್ಲ ಮಾಡಾಯಿತು. ನಾನಿಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಾಳೆ ಎಲೆದ ಮೇಲೆಲ್ಲ ಅಡುಗೆ ಮಾಡಿದ್ದೆಲ್ಲ ಬಡಿಸಿಟ್ಟಿದ್ದೀನಿ. ಇನ್ನೇನು ಪೂಜೆ, ದೀಪ ಹಚ್ಚಿ ಪೂಜೆ ಮಾಡೋದಷ್ಟೇ ಬಾಕಿ ಇರೋದು.
ಓಕೆ ಫ್ರೆಂಡ್ಸ್, ಇವಾಗ ಎಲ್ಲರೂ ಹೋದರು, ಅವ್ರ ಸಂತೆಗೆ ಹೋದರು, ಅವಳು ಶಾಲೆಗೆ ಹೋದ್ಲು. ಅವರಿಗೆಲ್ಲ ಕಳ್ಸೋಷ್ಟು ಸುಸ್ತಾಗ್ಬಿಡ್ತು ನನಗೆ ಇವತ್ತು. ಕೋಲ್ಡ್ ಬೇರೆ ಹಾಕಿದ್ರಿಂದ ಒಂಥರ ಸುಸ್ತು, ತಲೆ ವಜ್ಜೆ ಎಲ್ಲ ಆಗ್ತಾಯಿತ್ತು. ಅವಸರ ಅವಸರಕ್ಕೆ ಅಡುಗೆ, ಅವಸರ ಅವಸರ ಪೂಜೆ ಎಲ್ಲ ಮಾಡಿ ಇವಾಗ ನಾನು ಊಟ ಕೂತ್ಕೊಂಡಿದ್ದೀನಿ. ಟೈಮ್ ಬಂದು ಹದ್ ಹತ್ತು ಗಂಟೆ ಆಗಿದೆ. ಅವ್ನಿಗೂ ಕಳಿಸ್ದೆ ಅಂಗಡಿ ಹತ್ರ. ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೊತೀನಿ, ನೀನು ಹೋಗಪ್ಪ, ಇಲ್ಲಾಂದರೆ ಬರ್ತಿ ಕಿತಾಪತಿ ಗಲಾಟೆ. ಆ ಐಟಮ್ ರೂಮಲ್ಲಿ ಎಲ್ಲ ಹೋಗಿ ಎಳಿತಾ ಇರ್ತಾನೆ, ಎಣ್ಣೆ ಎಲ್ಲ ಚೆಲ್ತಾ ಇರ್ತಾನೆ. ಅದಕ್ಕಂತ ಅವ್ರ ಅಪ್ಪನ ಜೊತೆ ಕಳಿಸ್ಕೊಟ್ಟೆ ಅಂಗಡಿ ಹತ್ರ ಬಿಡ್ರಿ ಅವನಿಗೆ ಅಲ್ಲಿ ಅಂತ. ಆಮೇಲೆ ಯಾರಾದರೂ ಬರೋರಿದ್ದರೆ ಕಳಿಸ್ಕೊಡ್ತಾರೆ ನಮ್ಮ ಮಾವ. ಓಕೆ ಫ್ರೆಂಡ್ಸ್, ಬರ್ರಿ ಊಟ ಮಾಡೋಣ. ಊಟ ಮಾಡ್ತಾಯಿದ್ದೀನಿ ನಾನು. ಬದನೆಕಾಯಿ ಎಲ್ಲ ನಾನು ತಿನ್ನಲ್ಲ, ಅದಕ್ಕೆ ಸೈಡಿಗೆ ಇಟ್ಟಿದ್ದೀನಿ. ಬೋಂಡ, ನನ್ನ ಪಾಯಸ ಅಲ್ಲಿದೆ. ಪೂಜೆ ಎಷ್ಟೊತ್ತು ಅಡುಗೆ ಮನೆಗೆ ನಿಂತ್ಕೊಂಡು ಅಡುಗೆ ಮಾಡ್ತೀನೋ ಅಷ್ಟೊತ್ತು ಬ್ಯಾಕ್ ಪೇನ್ ಸಿಕ್ಕಾಪಟ್ಟೆ ಆಗಿಬಿಡುತ್ತೆ. ಯಾವಾಗ ಅವರಿಗೆಲ್ಲ ಕಳಿಸಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನೇನೋ ಅನ್ನೋಂಗಾಗಿರುತ್ತೆ. ಈಗೆಲ್ಲ ಹೋದರು, ಗಂಟ್ಲೆಲ್ಲ ನೋವು, ಏನೂ ತಿನ್ನೋಕ್ಕಾಗ್ತಿಲ್ಲ, ನುಂಗೋಕ್ಕಾಗ್ತಿಲ್ಲ. ಅವನಿಗೂ ಕಳಿಸ್ದೆ ಅಂಗಡಿಗೆ. ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಹೋಗಂತ, ಟ್ಯಾಬ್ಲೆಟ್ ನುಂಗಿ ಸ್ವಲ್ಪ ಹೊತ್ತು ಮಕ್ಕೊತೀನಿ. ಪೂಜೆ ಮಾಡಲ್ಲ ಅಂತ ಅಂದ್ಕೊಂಡಿದ್ದೆ. ಹೋದ ತಿಂಗಳು ನನಗೆ ಆಪ್ರೇಷನ್ ಆಗಿದ್ದರಿಂದ ಹೋದ ತಿಂಗಳು ಆಪ್ರೇಷನ್ ಆಗಿದ್ದರಿಂದ ಪೂಜೆ ಮಾಡಿಲ್ಲ. ಸೊ ಅದಕ್ಕೆ ಈ ತಿಂಗಳು ಪೂಜೆ ಮಾಡಿದ್ದೀನಿ. ನಮ್ಮ ಮನೆಯವ್ರು ಬಂದರು, ಸಂತೆ ಹೋಗ್ತಾರೆ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಎಲ್ಲ ಆಯ್ತು ಫ್ರೆಂಡ್ಸ್, ನೋಡಿರಿ ಎಷ್ಟು ಗಲೀಜಾಗಿದೆ. ಇವೆಲ್ಲ ಎತ್ತಿಟ್ಟು ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ. ಇದೆಲ್ಲ ಹಿಂಗೆ ಇಟ್ಟು ನನಗೆ ಇರೋದಾದರೆ ನಿದ್ರೆನೇ ಬರೋಲ್ಲ. ಫ್ರಿಜ್ಜಲ್ಲಿ ತೊಗೊಂಡೋಗಿ ಬಿಡ್ಬೇಕು ತರಕಾರಿ ಎಲ್ಲ. ಇವೆಲ್ಲ ಒಂಚೂರು ಕ್ಲೀನ್ ಮಾಡ್ಕೊಂಡು ಇಲ್ಲೆಲ್ಲ ಕಸ ಗುಡಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ. ಹಾಲು ಬಿಸಿಗಿಟ್ಟಿದ್ದೀನಿ. ಇದೆಲ್ಲ ತೆಗ್ದಿಟ್ಟೆ, ದೇವ್ರ ಸಾಮಾನು ಪೂಜೆ ಮಾಡಿದ್ದೆಲ್ಲ ತೆಗ್ದು ಅಜ್ಜಿ ಫೋಟೋಗಳ ಹತ್ರ ಇಟ್ಟಿದ್ದೀನಿ. ಬಿಸಿನೀರು ಕಾಸ್ಕೊಂಡು ಬಿಸಿ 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 ನೀರು ಕುಡಿತಾ ಇದ್ದೀನಿ ಈಗ. ಗಂಟ್ಲು ನೋವಾದರೆ ಇದೆ ಕರೆಕ್ಟ್. ಫ್ರೆಂಡ್ಸ್, ಮಳೆ ಎಷ್ಟೆಷ್ಟು ದೊಡ್ಡ ಹನಿ ಬರ್ತದೆ ನೋಡಿ. ಎಷ್ಟು ದಿವಸ ಆಗಿತ್ತು ಮಳೆ ಬರದೆ. ಎಷ್ಟು ಜೋರ ಬರ್ತೈತೆ ಮಳೆ.
ಅಪ್ಪ ಏನು ತಿಂತಿದೀಯಾ? ಯಾರು ಕೊಡ್ತೀರ ಅಮ್ಮಂಗೆ? ಹಾಂ, ಅಮ್ಮಂಗೆ ಯಾರು ಕೊಡ್ತೀರಾ ತಿನ್ನಕ್ಕೆ? ತಲೆ ಎತ್ತತಾನೆ ನೋಡ ನೀನು. ಕೊಡಲ್ಲ ಅಮ್ಮಂಗೆ ತಿನ್ನಕ್ಕೆ? ಕೊಡಲ್ಲ? ಕೊಡ್ಬೇಡ. ಇಸ್ಕೊಂಡು ಇಸ್ಕೊಂಡು ತಿಂತಿ ಅಮ್ಮ ಹತ್ರ ಬಂದೆಲ್ಲ, ಕೊಡೋದು ಮಾತ್ರ ಗೊತ್ತಿಲ್ಲ. ಕೈ ಕಸ್ಕೊಂಡ. ಏನಪ್ಪ ತಿಂದಿರೋದು ನೀನು? ಈ ಥರ ಗ್ರೀನಲ್ಲಿ ಫೋಟೋಸ್ ಅಂತೂ ಸಖತ್ತಾಗಿ ಬರುತ್ತೆ. ಈ ಕಡೆ ಮಲೆನಾಡು ಸೈಡ್ ಹೋಗ್ಬಿಟ್ರೆ ಈಗಂತೂ ರೋಡ್ ಸೈಡ್ ಹೋಗ್ಬೇಕು, ಸಖತ್ತಾಗಿ ಫೋಟೋಸ್ ತಗೋಬೋದು. ಚೆನ್ನಾಗಿ ರೆಡಿ ಆಗಿಲ್ಲ ಅಂದ್ರೂ ಕೂಡ ಇಂಥ ಕ್ಲೈಮೇಟಿಗೆ ಚೆನ್ನಾಗಿ ಕಾಣ್ತೀವಿ ಒಂಥರ ನೋಡಕ್ಕೆ. ಯಾರ್ಯಾರಿಗೆ ಫೋಟೋ ತೆಗಿಬೇಕು? ಫೋಟೋ ಯಾರಿಗೆ ತೆಗಿಬೇಕು? ಅವನು ಯಾರಿಗೆ? ನಿನಗ? ಶಾರ್ವೆಂಗ? ಬೆಳಗ್ಗೆ ಮಾಡಿದ ಪಾಯಸ ಬಿಸಿ ಮಾಡಿದೆ, ಹಾಲು ಬಿಸಿ ಮಾಡಬೇಕು. ನಾನು ಟೀ ಕುಡಿಯೋಕ್ಕಾಗಲ್ಲ ಅಂತ ಕಾಫಿ ಮಾಡ್ಕೊಂಡು ಕೊಡ್ತೆ. ಕಾಫಿ ಮಾಡಿದ್ದೀನಿ. ಬೆಳಗ್ಗೆ ಬೋಂಡ ಸಾರೆಲ್ಲ ಯಾಕೋ ಎಲ್ಲ ಮಾಡಿರೋದು. ಹೆಂಗೆ ಅಡುಗೆ ಮನೆ ಗಲೀಜು ಹೋಗಿದೆ ನೋಡ್ರಿ. ಇವನು ಇವನೊಬ್ಬ ಇದ್ರೆ ಸಾಕು, ಇಪ್ಪತ್ತು ಸತಿ ತಿನ್ನಕ್ಕೆ ಕೇಳಿ ಕೇಳಿ ನನಗೆ. ಎಷ್ಟು ಕಿರ್ತಾನೆ ಯಾಕೆ ಎಷ್ಟು ಬಾಯ್ ಮಾಡ್ತಾನೆ ನೋಡಿ ಫ್ರೆಂಡ್ಸ್ ಅವನು. ಪಾಯಸ ಇಸ್ಕೊಂಡ್ರೆ ಪಾಯಸ ಚಲಿಟ್ಟಿದ್ದ, ಅದು ಬಾಚಾಯ್ತು. ಇವಾಗ ಮಳೆ ಬೇರೆ ಇನ್ನೂ ಚಿಟಿ ಚಿಟಿ ಬರ್ತಾ ಇದೆ. ಹೊರಗಡೆ ಕುತ್ಕೊಂಡು ಪಾತ್ರೆ ತೊಳೆಯೋದು ಟೆನ್ಷನ್ ನನಗೆ. ಮತ್ತೆ ಮಳೆ ಬಿದ್ದು ಮತ್ತೆ ಜ್ವರ ಗಿರ ಜಾಸ್ತಿ ಬಂದ್ಬಿಡುತ್ತೇನೋ ಅಂತ. ನಂಗೆ ಹುಷಾರಿಲ್ಲ ಅಂದರೆ ಕಿರಿ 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 ಅನ್ಸುತ್ತೆ. ಏ ಯಾಕ ಅಥರ್ವಾ ಅಥರ್ವಾ ಪಾತ್ರೆ ತೊಳ್ಕೊಡ್ತೀಯಾ? ಪಾತ್ರೆ ತೊಳ್ಕೊಡ್ತೀನಪ್ಪ. ಅಲ್ಲಿ ಬಟ್ಟೆ ಮಡ್ಚೋದು ಕಾಯ್ತಾ ಇದೆ. ಅಲ್ಲಿ ಅವಳು ಸ್ಕೂಲಿಗೆ ಬ್ಯಾಕ್ ಆಯ್ತದೆ ನನಗೆ ಹೋಮ್ವರ್ಕ್ ಮಾಡ್ಸೋಕ್ಕೆ. ಇಲ್ಲಿ ಬೇರೆ ಹನಿ ಹನಿ ಮಳೆ ಉದುರ್ತಾ ಇದೆ. ಇನ್ನು ನೋಡೋಣ ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ನನಗೆ ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಇವತ್ತು ಅಡುಗೆನೇ ಜಾಸ್ತಿ ಆಗಿದ್ದರಿಂದ ನನಗೆ ಸ್ವಲ್ಪ ಅಡುಗೆ ಮನೆ ಬೆಳಗ್ಗೆ ಕ್ಲೀನ್ ಮಾಡ್ಕೊಳಕ್ಕಾಗಿಲ್ಲ, ಸುಸ್ತಾಗ್ತಾಯಿತ್ತು ಅಂತ. ದಿನ ಮಾಡೋರಿಗೆ ಅಳೋರು ಯಾರು ಅಂತ. ಒಂದಿನದಾದರೆ ಮಾಡ್ಬೋದು, ದಿನ ಅದೇ ಅಲ್ವಾ, ಆರಾಮಾಗಿ ಮಾಡ್ಕೊಳ್ಳೋಣ ಅಂತ ಆರಾಮಾಗಿ ಮಾಡ್ತಾಯಿದ್ದೀನಿ. ಯಾಕೋ ಓ ಯಾಕೋ ನಿನಗೇನಾಯಿತು? ಇವನಿಗೆ ಏನು ಗೊತ್ತಾ, ನನಗೆ ಹುಷಾರಿಲ್ಲ ಅಂದರೆ ಇವನಿಗೇನೋ ಒಂಥರ ಖುಷಿ ಜಾಸ್ತಿ. ಬರ್ತೀನಿ, ಪಾತ್ರೆ ಎಲ್ಲ ತೊಳೆದ್ಯಾರ ನಮ್ಮ ಮಾವನಿ ಬೆಳಗ್ಗೆ ಊಟ ಎಲ್ಲ ತೆಗ್ದೆ. ಒಂದು ಪುಟ್ಟಿ ಎಷ್ಟಾಗಿದೆ ಪಾತ್ರೆ. ಇವಾಗ ಇಲ್ಲೆಲ್ಲ ಸೋಪ್ ಹಾಕಿ ನೀಟಾಗೆಲ್ಲ ಕ್ಲೀನ್ ಮಾಡ್ಕೋಬೇಕು, ಕೆಲ ಕಸ ಗುಡಿಸ್ಬೇಕು. ಇವನಂತೂ
ಮಮ್ಮಿ, ನೀನು ಇದ್ರೊಳಗೆ ಹೆಂಗ್ ಬರ್ತೀಯಾ? ಇಲ್ಲಿಂದ ಒಳಗಿಂದ ಹೆಂಗ್ ಬರ್ತೀಯಾ?
ಅದಕ್ಕೆ ಕ್ಯಾಮ್ರಾ ಅಂತ.
ಅದಕ್ಕೆ ಹಿಂದ್ಗಡೆ ಇರೋ ಕ್ಯಾಮ್ರಾ ಕ್ಯಾಮ್ರಾ ಹಾಕಿರ್ತಾರಲ್ಲಿ.
ಓಕೆ ಫ್ರೆಂಡ್ಸ್, ಪಾತ್ರೆ ಎಲ್ಲ ತೊಳೆದಾಯ್ತು, ಎಲ್ಲ ಕ್ಲೀನಿಂಗ್ ಎಲ್ಲ ಆಯಿತು. ಇನ್ನು ಲ್ಯಾಂಡಿಂಗ್ ಒಣಗಿಲ್ಲ, ಒಣಗಬೇಕು. ಆವಾಗ ನೋಡ್ರಿ ಹೆಂಗಿತ್ತು, ಇವಾಗ ನೋಡಿ ಕ್ಲೀನ್ ಮಾಡಿದ್ಮೇಲೆ ಕಸ ಗುಡಿಸೆಲ್ಲ ಆಯಿತು. ಕಿಟಕಿ ಒಂದು ಕ್ಲೋಸ್ ಮಾಡ್ಬಿಡೋಣ. ಸೊಳ್ಳೆ ಅಂದರೆ ಸೊಳ್ಳೆ, ಮಳೆ ಬಂದಿದ್ದ ತಕ್ಷಣವೇ ಗಿಡ ಗಿಡ ಸೊಳ್ಳೆ ಅಂದರೆ ಸೊಳ್ಳೆ. ಅಡುಗೆ ಎಲ್ಲ ಇದೆ, ರೈಸ್ ಒಂದು ಮಾಡಬೇಕು. ಈ ಬಟ್ಟೆ ಮಾಡಿ ನಮಸ್ಕಾರ ಮಾಡಿ. ಮಾಡಿ ನಮಸ್ಕಾರ.
ಅಯ್ಯೋ ನಾಚಿಕೆ.
ಬರೀ ಅಮ್ಮ ಹೋಮ್ವರ್ಕ್ ತೋರ್ಸು, ಹೆಂಗ್ ಬರಿತಿದ್ಯಾ? ನೀಟಾಗಿ ಬರೀ, ಹ್ಯಾಂಡ್ ರೈಟಿಂಗು ಹೇಳ್ಕೊಂಬರಿ. ಆ ಅರಸ ಆ ಆಟ ಅಂತ
ಆ ಅರಸ.
ಹ್ಯಾಂಡ್ ರೈಟಿಂಗ್ ನೀಟಾಗಿ ಬರಿ. ಬಾಕ್ಸ್ ಒಳಗೇನೆ ಹತ್ತತ್ರ ಬರಿಬೇಕು, ದೂರ ದೂರ ಬರಿಬಾರ್ದು. ಮಾಡುವ ಹಣ್ಣು ತೆಗಿಬಾರ್ದು. ಹಣ್ಣು ಇಡು ಅಲ್ಲೇ. ಅಥರ್ವ, ಹಣ್ಣಿಡಲ್ಲೇ. ಬರಿಯೇ. ಆಟ.
ಆ ಆಟ. ಆ
ಆ ಆಟ ಇಲ್ಲಿದೆ ನೋಡಿ ಫ್ರೆಂಡ್ಸ್, ಆ ಆಟ ಇದೇ ದೊಡ್ಡ ಆಟ ಇದು. ನೀನಿರೋ ಚುರುಕಿಗೆ ಇವನಿಗೆ ಯಾಕೆ ಅಂಗನವಾಡಿ ಇಟ್ಕೋಬಾರ್ದು ಅಂತೀನಿ ನಾನು. ಎಷ್ಟು ಬಾಯ್ ಮಾಡ್ತಾನೆ ಅವನು. ಬೇಗ ಬೇಗ ಬರಿ. ಅದಲ್ಲ, ಅದು ಒಂದು ಇದ್ದಿದ್ದ ಜಾಗದಲ್ಲಿ ಇದ್ರೆ ಏನಾಗುತ್ತಪ್ಪ? ದಿನಗಳು ಇದ್ದಿದ್ದ ಜಾಗದಲ್ಲಿ ಇದ್ರೆ ಏನಾಗುತ್ತೆ? ಅದಿರೋ ಜಾಗದಲ್ಲಿ ಇದ್ರೆ ಏನು ಸಮಸ್ಯೆ ಆಗ್ತದೆ ಈಗ? ಶೀತಕ್ಕೆ ಕಿವಿ ಗಂಟೆಲ್ಲ ಕಡ್ತ. ನಿದ್ರೆ ನಿದ್ರೆ ಬರ್ತಾ ಇದೆ ನನಗೆ, ತಲೆಲ್ಲ ಒಜ್ಜೆ. ಮಕ್ಕಂಡ್ರೆ ಹಸತಿ ಅಮ್ಮ ಅಯ್ಯ ಅಮ್ಮ ಅಯ್ಯ. ಹ್ಞೂ, ನಾವು ತುಂಬ್ಕೊಂಡು ನಾನು ಮಕ್ಕಂತೀನಿ, ನೀನು ಬರೀ, ಬೇಗ ಬರೀ. ಇದು ಇಂಥವು, ಇದು ನೋಡ್ರಿ ಇಂಥವು. ಇವಾಗ ಕರುಣೆ ಇರ್ತೈತಿ, ಇನ್ನಾಗ ಕರುಣೆ ಇರಲ್ಲ ಫ್ರೆಂಡ್ಸ್. ಎಷ್ಟಾದ್ರೂ ಗಂಡು ಮಕ್ಕಳಲ್ಲ. ಹಿಂದೆ ಹೇಳ್ತೀಯಾ? ಹ್ಞೂ, ಟೈಪ್ ಎ ಹೇಳು, ಬೇಗ ಹೇಳು. ಅಲ್ಲಿ ಫ್ರೆಂಡ್ಸಿಗೆ ಹೇಳು. A
A B G B G
B C C C ಜಿನೂ ಅಲ್ಲ ಬಿನೂ ಅಲ್ಲ, ಸಿ ಸಿ ಹೇಳು, C ಹೇಳಪ್ಪ.
G G.
ಅಯ್ಯೋ ಕುರಿ ಬಂತು, ಓಡ್ದ. ಇದೆ ಇದೆ ಗಂಡು ಮಕ್ಕಳು ಓದೋದು ಇದೆ ಫ್ರೆಂಡ್ಸ್. ಅವನು A B C D ಹೇಳ ಅಂದ್ರೆ ಕುರಿಯಿಂದ ಹೋದ. ಹತ್ತು ನಡಿ ನೋಡೋಣ. ಗೆಲ್ಲೋದು. ಎ ಬಿ ಸಿ ಡಿ ಹೋದ ನನ್ನ ಮಗ. ಇವಲ್ಲ ನೋಡ್ರಿ ಕುರಿ. ಹತ್ತು ಅಲ್ಲೋ, ಎರಡು ಎರಡು. ಓದ್ಕೊಳ್ರು ಯಾಕ್ರೋ? Atharva Atharva, A B C D ಕಲ್ಯಾಣ ಬಾರಪ್ಪ. ಏ ನಾನು ಬಾಗ್ಲಾಕ್ತೀನಿ, ಹಾಕ್ದೆ ಬಾಗ್ಲು ನಾನು. ಹಾಕ್ಲ ಬಾಗ್ಲು? ಬೇಗ ಬಾ. ನೋಡಿ ಫ್ರೆಂಡ್ಸ್, ಅವನಲ್ಲಿ ಸೀಟು ಹೊಡಿತಾನೆ ಇವ್ ನೋಡ್ರಿ. ಏ ಹೇಳಪ್ಪ, ಎ ಬಿ ಸಿ ಡಿ ಹೇಳಪ್ಪ. ಇವ್ರು ಗಂಡ್ಮಕ್ಳು ಇದೇ ಓದೋದು ಇವ್ರು. ಎ ಬಿ ಸಿ ಡಿ ಹೇಳು ಅಂದರೆ ಕುರಿ ಹಿಂದೆ ಓಡ್ ಬಂದು ಹುಡುಗರ ಹಿಂದೆ ಓಡೋಗ್ತಾನೆ. ಬರಲ್ಲ ನೀನು ಒಳಗೆ, ನಡೆಯಮ್ಮ ಬಾಗ್ಲಾಕ್ ನಾನು.
ಹಾಕಮ್ಮ.
ಸರಿ, ನೀವು ಒಳಗೆ ನಡಿ, ಬಾಗ್ಲಾಕ್ತೀನಿ ನಾನು. ನಡಿ ಒಳಗೆ. ಸರಿ ಸಾಕು ನಡಿ, ಪೂಜೆ ಮಾಡಿದ್ದೀವಿ. ಸರಿ ಬಾ ಬಾ ಬಾ, ಪೂಜೆ ಮಾಡಿದ್ದೀವಿ ಬಾ, ಕೂತ್ಕೊಂಡ್ ಬರೇಮ್ಮ. ಅವಳದು ಹೋಮ್ವರ್ಕ್ ಸ್ಕೂಲಿನ ಮುಗ್ದಿದೆ. ಇವಾಗ ನಾನು ಕಾಕಕಿಗೆ ಕೊಟ್ಟಿದ್ದೀನಿ, ಕಾಕಕಿ ಬರೀಲಿ ಅಂತ. ಅಲ್ಲಿ ಕಾಕಕಿನೇ ಬರಲ್ಲ.
ಅದಕ್ಕೆ
ನಿಜ ಹೇಳ್ಬೇಕಂದ್ರೆ ನಾವು ಕಾಕಕಿ ಕಲ್ತಿದ್ದೆ ಐದನೇ ಕ್ಲಾಸ್, ಅದು ಎಂಟನೇ ಕ್ಲಾಸ್ ಮತ್ತೊಂದು ಸತಿ ಕಲಿಸಿದ್ರು.
ನೀನು ಯಾವ
ಬರಿ ಬರಿ ಬರಿ.
ನೀನು ಯಾವ ಕ್ಲಾಸು? ಸಣ್ಣೋಡಾದ್ಮೇಲೆ ಯಾವ ಕ್ಲಾಸ್ ಆಗಿದೆ?
ಒಂದನೇ ಕ್ಲಾಸ್. ಅಥರ್ವ ಚುಂಚ್ಕದಲ್ಲಿ ಯಾರಿಗಾದ್ರೂ ಹೊಡೆದಿ.
ಒಂದೇ ಒಂದೇ ಕ್ಲಾಸ್.
ಅಥರ್ವ ಅಥರ್ವ ಇನ್ನೋಡಿಲಿ, ರಾಯರ್ ಪೂಜೆ ಮಾಡಿ ಬಂದ.
ಒಂದೇ ಒಂದ್ ಕ್ಲಾಸ್.
ಹಿಂಗೇನ ಹಣೆಗೆ ಹಚ್ಕೊಳಕ್ ಹೇಳಿರೋದು ರಾಯರು? ತೋರ್ಸು, ಯಾರು ಹಚ್ಚಿದ್ದೀನಿ ಹಣೆಗೆ?
ಅಮ್ಮ.
ಆ
ಅಕ್ಕ.
ಯಾಕ?
ನಾನ ಅಕ್ಕ.
ಯಾಕಪ್ಪ?
ಅಷ್ಟಕ್ಕನ.
ರಾಯರ್ ಪೂಜೆ ಮಾಡಿ ಬಂದ? ಹ್ಞೂ ಸರಿ ಸರಿ. ಹ್ಞೂ ಅಯ್ಯೋ ಅಳಿಸ್ಕೊಬಾರ್ದು ಜಾಣ ಬಂಗಾರ ಇದು.
ಅಮ್ಮ.
ರಾಯರು ಒಳ್ಳೆ ಪೂಜೆ ಕೊಡ್ತಾರಪ್ಪ ಬಂಗಾರಿಗೆ.
ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಸಪೋರ್ಟ್ ಮಾಡಿ. Okay friends, bye, good night, take care.